ಇಲ್ಲಿ ಕರೆದಿರ್ತಕ್ಕಂಥದ್ದು ಕ್ರೈಸ್ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲಾ ವರ್ಗದ ಹೊರ ಸಂಪನ್ಮೂಲ ಶಿಕ್ಷಕರಿಗೆ ಇವತ್ತು ಸೇವಾ ಕೃಪಾಂಕವನ್ನು ವಿಸ್ತರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಸರ್ಕಾರವನ್ನು ಆಗ್ರಹಿಸಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನು ನಾವು ಕರೀತಿದ್ದೀವಿ. ಈ ಸಂಘದ ಅಡಿಯಲ್ಲಿ ಬರ್ತಕ್ಕಂಥ ಶಾಲೆಗಳಲ್ಲಿ ಕೆಲಸ ಮಾಡೋದಕ್ಕೋಸ್ಕರ ಇವರಿಗೆ ಹೊರ ಸಂಪನ್ಮೂಲ ಶಿಕ್ಷಕರೇ ಬೇಕಾಗಿದ್ರು. ಹೊರ ಸಂಪನ್ಮೂಲ ಶಿಕ್ಷಕರು ಇವತ್ತು ಆ ಶಾಲೆಗಳನ್ನ ಕಟ್ಟಿ ಬೆಳೆಸಿ ಶೇಕಡ ತೊಂಬತ್ತೊಂಬತ್ತಕ್ಕಿಂತ ಹೆಚ್ಚು ಫಲಿತಾಂಶಗಳನ್ನ ಪ್ರತಿ ವಿಷಯದಲ್ಲೂ ಸಹ ಕೊಟ್ಕೊಂಡು ಇಪ್ಪತ್ತೊಂದು ವರ್ಷಗಳಿಂದಲೂ ಸಹ ಇವತ್ತು ಕೆಲಸವನ್ನು ಮಾಡಿಕೊಂಡು ಅವರು ಬರ್ತಾವ್ರೆ. ಈ ಕ್ರೈಸ್ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನ, ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನ ಈಗಾಗಲೇ ಸರ್ಕಾರ ಪರ್ಮನೆಂಟ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಮೊದಲು ಕ್ರೈಸ್ ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಶಿಕ್ಷಕರು ಕೆಲಸ ಮಾಡ್ತಿದ್ರು. ಆ ಶಿಕ್ಷಕರೆಲ್ಲರನ್ನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ ಕ್ರೈಸ್ ಸಂಸ್ಥೆ ಪರ್ಮನೆಂಟ್ ಮಾಡ್ತು. ಆ ಸಂದರ್ಭದಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರುಗಳು ಅವರನ್ನ ನೇಮಕ ಮಾಡೋರು ಯಾರು ಅಂದ್ರೆ ಡಿ ಸಿ ಅಂಡರ್ ನಲ್ಲಿ ಬರ್ತಕ್ಕಂಥ ಕಮಿಟಿ, ಡಿ ಸಿ ಮತ್ತು ಅವರ ಕೆಳ ಹಂತದಲ್ಲಿ ಬರ್ತಕ್ಕಂಥ ಸಮಿತಿಯಿಂದ ಹೊರ ಸಂಪನ್ಮೂಲ ಶಿಕ್ಷಕರನ್ನ ಅವರು ಎರಡ್ ಸಾವಿರದ ಆರು ಏಳರಿಂದ ನೇಮಕ ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು ಅವತ್ತಿಂದ ಇವರು ನಿರಂತರವಾಗಿ ಕೆಲಸವನ್ನು ಮಾಡ್ಕೊಂಡು ಹಗಲು ಇರುಳು ಮನೆಗೂ ಹೋಗಿಲ್ಲ, ಅಲ್ಲೇ ಇಟ್ಕೊಂಡು ಕೆಲಸವನ್ನು ಮಾಡ್ಕೊಂಡು ಬರ್ತಾವ್ರೆ. ಯಾವಾಗ ಸರ್ಕಾರ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನ ಪರ್ಮನೆಂಟ್ ಮಾಡ್ತೋ ಆಗ ಹೊರಗುತ್ತಿಗೆ ನೌಕರರು ಎರಡ್ ಸಾವಿರದ ಹನ್ನೊಂದರಲ್ಲಿ ಹೈಕೋರ್ಟ್ ಮೊರೆ ಹೋದ್ರು, ನಮಗೂ ಸಹ ನೀವು ಕಾಯಂ ಮಾಡಿ ಅಂತ ಹೇಳಿ. ಆಗ ಮಾನ್ಯ ಹೈಕೋರ್ಟ್ ಏನ್ ಮಾಡ್ತು, ಈ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಶಿಕ್ಷಕರುಗಳಿಗೆ ಒಂದು ವರ್ಷಕ್ಕೆ ಐದು ಪರ್ಸೆಂಟ್ ತರ ಗರಿಷ್ಠ ಎಂಟು ವರ್ಷ ಅಂದ್ರೆ ನಲವತ್ತು ಪರ್ಸೆಂಟ್ ಕೃಪಾಂಕವನ್ನ ಪಡೆಯಲು ನೀವು ಅರ್ಹ ಅಂತಕ್ಕಂಥ ತೀರ್ಪನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾನ್ಯ ಹೈಕೋರ್ಟ್ ಕೊಡ್ತು. ಆ ಸಂದರ್ಭದಲ್ಲಿ ಈ ಶಿಕ್ಷಕರುಗಳಿಗೆ ಕ್ರೈಸು ಸಿಇಟಿ ಪರೀಕ್ಷೆಯನ್ನ ಕೆ ಎ ಇ ವತಿಯಿಂದ ಆಯೋಜನೆಯನ್ನ ಮಾಡ್ತು. ಆ ಸಂದರ್ಭದಲ್ಲಿ ಒಂದಷ್ಟು ಹೊರಸಂಪನ್ಮೂಲ ಶಿಕ್ಷಕರು ಪರೀಕ್ಷೆಯನ್ನ ಬರೆದ್ರು, ಪೂರ್ಣ ಪ್ರಮಾಣದ ಸೇವಾ ಕೃಪಾಂಕವನ್ನ ಪಡೆದ್ರು. ಹೆಂಗೆ ಅಂದ್ರೆ ಯಾರು ಎಂಟು ವರ್ಷ ಆಗಿತ್ತೋ ಅವನು ನಲವತ್ತು ಅಂಕ ಸಿಕ್ಬಿಡ್ತು, ಅವನು ಸೆಲೆಕ್ಷನ್ ಆದ. ಇಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಲ್ಲ, ಈ ಎಲ್ಲ ಟೀಚರ್ ಇನ್ನೂರ ಹತ್ತೊಂಬತ್ತು ಜನ ಇವತ್ತು ಟೀಚರ್ ಯಾರು ಪರ್ಮನೆಂಟ್ ಆಗಿ ಉಳ್ಕೊಂಡಿದ್ದಾರೆ ಎಲ್ಲಾ ವರ್ಗದವರು, ಅವರುಗಳಿಗೆ ಆ ಸಂದರ್ಭದಲ್ಲಿ ಕೆಲವರಿಗೆ ನಾಲ್ಕು ವರ್ಷ ಆಗಿತ್ತು, ಕೆಲವರಿಗೆ ಒಂದು ವರ್ಷ ಆಗಿತ್ತು, ಕೆಲವರಿಗೆ ಎರಡು ವರ್ಷ ಆಗಿತ್ತು. ಹಾಗಾಗಿ ಅವರು ಏನು ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶ ಮಾಡಿತ್ತು ಶೇಕಡ ನಲವತ್ತು ಪರ್ಸೆಂಟ್ ಶೇಕಡ ನಲವತ್ತು ಪರ್ಸೆಂಟ್ ಸೇವಾ ಕೃಪಾಂಕವನ್ನು ಪಡೆಯಲಿಕ್ಕೆ ಅಷ್ಟನ್ನು ಪಡೆಯಕ್ಕೆ ಅವ್ರ ಕೈಲಾಗ್ಲಿಲ್ಲ.
ಬರೀ ಅಷ್ಟಕ್ಕೆ ಮಾತ್ರ ಜೀತದಳಾಗಿ ದುಡಿರಿ ಅಂತಾರೆ. ಮತ್ತೆ ಈಗ ಅಕ್ಟೋಬರ್ ದಸರಾ ರಜಾ ಇದೆ, ಅದಕ್ಕೆ ಸ್ಯಾಲ್ರಿ ಕೊಡಲ್ಲ. ವ್ಯಾಲ್ಯೂಯೇಷನ್ ಮಾತ್ರ ಮಾಡಬೇಕು, ಮಾರ್ಕ್ಸ್ ಎಂಟ್ರಿ ಮಾಡಬೇಕು, ಸಂಬಳ ಮಾತ್ರ ಇಲ್ಲ. ಹಿಂಗಾದ್ರೆ ಹೆಂಗ್ ಮಾಡೋದು ನಾವು?
ಅದು ನಮ್ಮ ಆತಂಕ, ತೀವ್ರವಾದ ವಿಷಾದ ಇದು. ಯಾಕೆಂದ್ರೆ ಈ ಸರ್ಕಾರ, ಹಿಂದಿನ ಸರ್ಕಾರಗಳು ಬರೀ ನೋವು ಕಂಡ ಸರ್ಕಾರಗಳಿದ್ದು, ನೋವು ಕಂಡ ಸರ್ಕಾರಗಳು, ನೋವುನ ಹುಟ್ಟಾಕದ ಸರ್ಕಾರಗಳಿದ್ದು. ಇದು ನೋವುನ ಉಂಡಿರುವಂತ ಸರ್ಕಾರ, ನೋವುನ ಕಂಡಿರುವಂತ ಸರ್ಕಾರ, ಬೆವ್ರಿಗೊಂದು ಅರ್ಥ, ಶ್ರಮಕ್ಕೊಂದು ಅರ್ಥ ಗೊತ್ತಿರುವಂತ ಸರ್ಕಾರ. ಈ ಸರ್ಕಾರದಲ್ಲೂ ಕೂಡ ಅಮಾನವೀಯವಾಗಿ ನಡೀತದೆ ಅಂತ ಹೇಳಿದ್ರೆ ಇದು ಅನಾಗರಿಕ ವರ್ತನೆ ಅಂತ ಹೇಳ್ತಾ ಸರ್ಕಾರ ಇವ್ರಿಗೆ ಎರಡ್ ಸಾವಿರದ ಹದಿಮೂರವರೆಗೂ ವಿಸ್ತರಿಸಬೇಕು, ಕಾಯಂ ಮಾಡ್ಬೇಕು, ಅವರ ಪ್ರತಿಭೆಗೆ ತಕ್ಕಂತೆ ಕಾಯಂ ಮಾಡ್ಬೇಕು. ಇವ್ರು ಯಾರು ಸೋದಾ ಗಿರಾಕಿಗಳಾದ್ರೆ, ಹೆಬ್ಬೆಟ್ಗಳ ತರ ಇದ್ರೆ, ಏನು ನಾಲೆಡ್ಜ್ ಇಲ್ಲದೆ ಇರೋರು ಇದ್ರೆ, ಅಥವಾ ಕ್ರೈಸ್ತ ನಿರ್ನಾಮ ಮಾಡ್ತಾ ಇದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮ ಮುಚ್ಚೋಯ್ತಾರೆ, ಮುರಾರ್ಜಿ ಮುಚ್ಚೋಯ್ತಾರೆ, ಯಾಕೆ? Because of these teachers ಅಂದಿದ್ರೆ ಕ್ರಮ ಆಗ್ಬೇಕು. ಇವತ್ತು ಶ್ರೇಯಸ್ಸಾಗ್ತಾ ಇದೆ. ಇವತ್ತು ಕರ್ನಾಟಕದ ಕ್ರೈಸ್ತು ಭಾರತದಲ್ಲಿ ಅವ್ರು ಶ್ರೇಯಸ್ಸನ್ನ ತಗೊಳ್ತಿದೆ. ಶ್ರೇಯಸ್ಸನ್ನ ತಗೊಳ್ತಿದೆ ಅಂದ್ರೆ ಯಾವ್ದೋ ಮಂತ್ರಿ ಸರ್ಕಾರದಿಂದ ಅಲ್ಲ, ಸರ್ಕಾರದ ಕಾರ್ಯಾಂಗದ ಭಾಗವಾಗಿ ಇಲ್ಲಿ ಹೊರಗುತ್ತಿಗೆಲೋ ಒಳಗುತ್ತಿಗೆಲೋ ಹಿಂಗೆ ಅತಿ ಅತಿ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡ್ತಾ ಇರುತ್ತೆ ಶಿಕ್ಷಕರದ್ದು ಒಂದು ಶ್ರಮ ಅಂತ ಹೇಳ್ತಾ ಸರ್ಕಾರ ಇದನ್ನ ಪಾಸಿಟಿವ್ ಆಗಿ ತಗೋಬೇಕು. ಇವತ್ತು ಏನೇನೋ ಗ್ಯಾರಂಟಿ ಯೋಜನೆ ಕೊಡ್ತಿದೆ, ಕೊಡ್ಲಿ, ನಾವೇನ್ ಯಾಕೆ ಬೇಡ ಅಂತ ಹೇಳೋಣ. ಇವಾಗ ಬಾರಿ ಡಿ ಎಸ್ ಡೆಪ್ಟಿ ಸೆಕ್ರೆಟರಿ ಕೂಡ ಬಿಟ್ಟಿ ಫ್ರೀ ಮೇಲೆ ಬಸ್ಸಲ್ಲಿ ಬರ್ತಾರೆ, ಕೂಲಿ ಮಾಡೋರು ಬಸ್ಸಲ್ಲಿ ಬರ್ತಾರೆ, ಕೊಡ್ಲಿ, ಅದೇ ನಾವೇನ್ ಬೇಡಿ, ಕೊಡೋದು ಬಿಡೋದು ಅವ್ರು ಬಿಟ್ಟಿದ್ದು. ಇಷ್ಟೆಲ್ಲ ಗ್ಯಾರಂಟಿ ಕೊಡುವಂತ ಸರ್ಕಾರ ಶ್ರಮ ಬಿದ್ದು ಕೆಲಸ ಮಾಡೋರಿಗೆ ಈಗ ಬದುಕಿನ ಗ್ಯಾರಂಟಿ ಕೊಡಲ್ಲ, ಜೀವಿಸುವ ಹಕ್ಕನ್ನು ಯಾಕೆ ಕೊಡಲ್ಲ? ಫಂಡಮೆಂಟಲ್ ರೈಟ್, ಮೂಲಭೂತ ಹಕ್ಕು, ಜೀವಿಸುವ ಹಕ್ಕು. ಹತ್ತು ಸಾವಿರ ರೂಪಾಯಿ ತಗೊಂಡು ತಾವೇ ಹೇಳಿ, ತಾವೇ ಹೇಳಿ ಆಗತ್ತಾ? ಇವತ್ತು ಇಲ್ಲಿಂದ ಏನೋ ಅರ್ಜೆಂಟ್ ಕೆ ಆರ್ ಸರ್ಕಲ್ ಹೋಗ್ಬೇಕು, ಆಟೋ ತಗೊಂಡು ನಲ್ವತ್ತು ರೂಪಾಯಿ ತಗೋತಾನೆ. ಸಿಂಪಲ್ ಕುಟುಂಬದಲ್ಲಿ ಅನ್ನ ಸಾಂಬಾರು ತಿನ್ನೋದು ಐವತ್ತು ರೂಪಾಯಿ ತಗೋತಾನೆ. ಹತ್ತು ಸಾವಿರ ರೂಪಾಯಿನಲ್ಲಿ ಒಬ್ಬ ಹೆಣ್ಮಕ್ಳು ಒಂದು ಒಂದು ಕುಟುಂಬ ನಡೀತದೆ ಅದು ಸಾಧ್ಯನೇ ಇದು? ಇದೇನು ಅಕ್ಷಯ ಪಾತ್ರನ? ಮಹಾಭಾರತದಲ್ಲಿ ಒಂದು ಒಗಳು ಮುಟ್ಟಿದ್ರೆ ಎಲ್ಲ ತುಂಬ ಅನ್ನಂಗೆ ಇಲ್ಲ. ಸರ್ಕಾರ ಎಲ್ಲೋ ಒಂದ್ ಕಡೆ ಎಡುತ್ತಿದೆ, ಅಥವಾ ಸರ್ಕಾರನ ತಪ್ಪು ದಾರಿಗೆ ಎಳೆಯುವಂತ ಅಧಿಕಾರಿಗಳು ಅದು ಸುತ್ತಿದ್ದಾರೆ ಅಂತ ಅನ್ಸುತ್ತೆ. ನಾವು ಮಂತ್ರಿಗಳನ್ನ ಹೇಳಕ್ಕಾಗಲ್ಲ, ಮಂತ್ರಿಗಳು ಐದು ವರ್ಷ ಬರ್ತಾರೆ ಹೋಗ್ತಾರೆ, ಅರವತ್ತು ವರ್ಷದವರೆಗೆ ಇರೋರು ಅಧಿಕಾರಿಶಾಹಿಗಳ ಕಾರ್ಯಾಂಗನೇ. ಇವರೆಲ್ಲ ಮಿಸ್ಗೈಡ್ ಮಾಡ್ತಿದ್ದಾರೆ ಏನೋ ಅಂತ ಅನುಮಾನ ಕಾಡ್ತಿದೆ. ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೀವಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿಯ ಪರವಾಗಿಯೂ ಕೂಡ ತೀವ್ರವಾಗಿ ವಿನಂತಿ, ವಿನಮ್ರವಾಗಿ ವಿನಂತಿಯನ್ನ ಮಾಡ್ಕೊಳ್ತೀವಿ. ಇದೇನಾದ್ರು ಈಡೇರದೆ ಹೋದ್ರೆ ತೀವ್ರವಾಗಿ ಕಠಿಣ ಶಬ್ದಗಳಿಂದಲೇ ಸರ್ಕಾರವನ್ನು ಟೀಕೆ ಮಾಡುವಂಥದ್ದು ಆಗ್ಬೋದು, ಹೇಳಕ್ಕಾಗಲ್ಲ. ಯಾಕೆಂದ್ರೆ ಭೂಮಿ ಯಾರೇ ನೊಂದವನು ಭೂಮಿವರೆಗೂ ಬಗ್ತಾನೆ, ಆಮೇಲೆ ಬಗ್ಗು ಅಂದ್ರೆ ಆಗೋದಿಲ್ಲ. ಇವ್ರು ಐವತ್ತು ನಲವತ್ತೊಂದು ವರ್ಷ ಆಗಿರೋರು, ನಲವತ್ತೊಂಬತ್ತು ವರ್ಷ ಆಗಿರೋರು, ಐವತ್ತೆರಡು, ಈಗ ಫ್ಯಾಂಡ್ back end of their service service ಏನು ಜೀವನ ಹೆಂಗೆ ಅರವತ್ತು ವರ್ಷದವರೆಗೂ ಬದುಕೋದೇ ಪುಣ್ಯ ಇದ್ದಂಗಾಗಿದೆ. ಎಂತ ಬದುಕಿದ್ರು? ದಯವಿಟ್ಟು ಸರ್ಕಾರ ಇದನ್ನ ಒಂದು ಮಾನವೀಯತೆಯಿಂದಾದ್ರೂ ತಗೋಬೇಕು. ಬುದ್ಧ, ಬಸವ, ಅಂಬೇಡ್ಕರ್.
ಅಡಿಯಲ್ಲಿ ನಡೆಯುವ ಸರ್ಕಾರ ಅಂತ ಹೇಳೋದನ್ನ ತುಂಬಾ ಗೌರವಿಸ್ತೀವಿ, ಸರ್ಕಾರವನ್ನು ತುಂಬಾ ಅಭಿನಂದಿಸ್ತೀವಿ. ಬುದ್ಧ, ಬಸವ, ಅಂಬೇಡ್ಕರ್ ಹೇಳಿದ್ದು ಕೂಡ ನೊಂದವರ ಕಣ್ಣನ್ನು ಒರೆಸಿ ಅಂತ, ನೊಂದವರ ಕಣ್ಣೀರನ್ನ ಒರೆಸಿ ಅಂತ ಹೇಳ್ದೆ ಹೊರತು ನೊಂದವರ ಕಣ್ಣೀರನ್ನ ಕಣ್ಣು ಕಾಣದಂಗೆ ಹೋಗಿ ಅಂತ ಬುದ್ಧ, ಬಸವ, ಅಂಬೇಡ್ಕರ್ ಹೇಳಿಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ತಮ್ಮ ಮೂಲಕ, ಯಾಕಂದ್ರೆ ಯಾರೇ ನೊಂದವ್ರಿಗೆ ನ್ಯಾಯ ಸಿಕ್ಕಿದೆ ಅಂದ್ರೆ ಮಾಧ್ಯಮದ ಮೂಲಕನೇ. ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮೀರಿದ್ರೆ ಅವೆಲ್ಲದಕ್ಕಿಂತ ಶ್ರೇಷ್ಠತೆಯಲ್ಲಿ ಒಂದು ಹೆಣಕ್ಕೂ ಕೂಡ ಒಂದು ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡೋದು ಮಾಧ್ಯಮ ರಂಗ. ದಯವಿಟ್ಟು ಈ ವಿಷಯವನ್ನ ತಾವು ಪ್ರಕಟಿಸಬೇಕು, ಸರ್ಕಾರದ ಗಮನ ಸೆಳಿಬೇಕು. ಸರ್ಕಾರ ಮಾಡ್ಲಿ. ಈಗ ನನಗೆ ಅದು I C you patient ಹೆಚ್ಚು ಟ್ರೀಟ್ಮೆಂಟ್ ಕೊಡ್ಬೇಕು ಅನ್ನೋದು ಜವಾಬ್ದಾರಿ ಡಾಕ್ಟರ್ ಕರ್ತವ್ಯ. I C you patient ನ ನೆಗ್ಲೆಕ್ಟ್ ಮಾಡ್ಬಿಟ್ಟು ಓ ಪಿ ಡಿ ಅವನಿಗೆ ಭಾರಿ ಟ್ರೀಟ್ಮೆಂಟ್ ಕೊಡ್ತಾ ಕೂತ್ಕೊಂಡು I C you ಏನಾಗ್ಬೇಕು?